ಹಾಯ್ ಎಲ್ರಿಗೂ ನಮಸ್ತೆ, Naa nimma chethana. ಸ್ನೇಹಿತರೆ, ಇವತ್ತೊಂದು ವಿಡಿಯೋ ಬಂದು ಯಾರೆಲ್ಲ ಒಂದು ಹೊಸ ಮೊಬೈಲ್ ತಗೋಬೇಕು ಅಂತ ಅನ್ಕೊಂಡಿದ್ದೀರಾ, ಮತ್ತೆ ಎಲೆಕ್ಟ್ರಿಕಲ್ ಈ ಹೋಮ್ ಅಪ್ಲಯನ್ಸ್ ಮನೆಗೆ ಫ್ರಿಡ್ಜ್ ಇರ್ಬೋದು, ಇಲ್ಲ ಟಿವಿ ಇರ್ಬೋದು, ಈ ಥರದ್ದು ಏನು ಐಟಮ್ ತಗೋಬೇಕು ಅಂತ ಅನ್ಕೊಂಡಿದ್ದೀರಾ, ಇದು ಒಳ್ಳೆ ಟೈಮ್ ಅಲ್ಲ. ಒಳ್ಳೆ ಟೈಮ್ ಯಾವಾಗ ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವು ಕೆಳಗಡೆ ಕಾಣ್ತಾ ಇರೋ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ ನೀವು ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ನಾನು ಹಾಕೋ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬೇಗ ಗೊತ್ತಾಗುತ್ತೆ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೂಡ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಯಾರೆಲ್ಲ ನಿಮ್ಮ ಮೊಬೈಲ್ಗಳು ಈಗ ಒಂದು ಒಳ್ಳೆ ಮೊಬೈಲ್ ತಗೊಳ್ಳೋಣ, ಈ ಮೊಬೈಲ್ ಸರಿ ಇಲ್ಲ, ಏನೋ ಸರಿಯಾಗಿ ಯೂಸ್ ಆಗ್ತಾ ಇಲ್ಲ, ಇಲ್ಲ ಮನೆಗೆ ಏನೋ ಒಂದು ಎಲೆಕ್ಟ್ರಿಕಲ್ ವಸ್ತು ತಗೊಳ್ಳೋಣ, ಫ್ರಿಡ್ಜ್ ಇರ್ಬೋದು, ಹೋಮ್ ಅಪ್ಲಯನ್ಸ್ ಬರುತ್ತಲ್ಲ, ಆ ಥರದ ಐಟಮ್ ತಗೊಳ್ಳೋಣ ಅಂತ ಅನ್ಕೊಂಡಿದ್ದೀರಾ, ಈ ಟೈಮು ಬೇಡ. ಇನ್ ಎರಡು ತಿಂಗಳು ವೆಯ್ಟ್ ಮಾಡಿ. ಇನ್ ಎರಡು ತಿಂಗಳು ವೆಯ್ಟ್ ಮಾಡಿದ್ರೆ ನಿಮಗೆ ಬಿಗ್ ಬಿಲಿಯನ್ ಡೇ ಹಾಗೆ ಗ್ರೇಟ್ ಇಂಡಿಯನ್ ಫೆಸ್ಟಿವಲ್ ಅಮೆಜಾನ್ನಲ್ಲಿ ಮತ್ತೆ ಫ್ಲಿಪ್ಕಾರ್ಟಲ್ಲಿ ಬಿಗ್ ಬಿಲಿಯನ್ ಡೇ ಬಂದು ಬರುತ್ತೆ. ಇನ್ನು ಎರಡು ತಿಂಗಳು ದೀಪಾವಳಿಗೆ ಅಕ್ಟೋಬರಲ್ಲಿ ಇನ್ನು ಬರುತ್ತೆ. ಆ ಅಕ್ಟೋಬರಲ್ಲಿ ತುಂಬಾನೇ ನಿಮಗೆ ಆಫರ್ ಸಿಗುತ್ತೆ, ಮತ್ತೆ ಒಳ್ಳೆ ಪರ್ಸೆಂಟೇಜಲ್ಲಿ ನಿಮಗೆ ಅಮೌಂಟು ಸಹ ಸೇವ್ ಆಗುತ್ತೆ. ಯಾಕೆ ಅಂತ ಅಂತಂದ್ರೆ ಈಗ ಒಂದು ಮೊಬೈಲ್ನ ತಗೊಂಡ್ಬಿಡ್ತೀವಿ, ಒಂದು ಇಪ್ಪತ್ತು ಸಾವಿರ ಮಿನಿಮಮ್ ಅನ್ಕೊಳ್ಳಿ, ಇಪ್ಪತ್ತು ಇಪ್ಪತ್ತೆರಡು ಸಾವಿರ ರೂಪಾಯಿದು ಮೊಬೈಲ್ನ ತಗೊಂಡ್ರೆ ನಾವು ಈಗಿನ ರೇಟಲ್ಲಿ ನಿಮಗೆ ಫೆಸ್ಟಿವಲಲ್ಲಿ ತಗೊಂಡ್ರೆ ನಿಮಗೆ ಹದಿನಾರು ಸಾವಿರ ಹದಿನೇಳು ಸಾವಿರಕ್ಕೆಲ್ಲ ಸಿಕ್ಕೋಗ್ಬಿಡುತ್ತೆ. ಆ ಥರದ್ದು ಫುಲ್ಲು ಕಡಿಮೆ ಆಗುತ್ತೆ, ಮತ್ತೆ ತುಂಬ ಡಿಸ್ಕೌಂಟು ಸಿಗುತ್ತೆ. ಮತ್ತೆ ಕಾರ್ಡು ನೀವು ಏನೇನು ಕಾರ್ಡ್ ಕೊಟ್ಟಿರ್ತಾರೆ, ಆ ಕಾರ್ಡಲ್ಲಿ ನೀವು ಯೂಸ್ ಮಾಡಿದ್ರೆ, ಬ್ಯಾಂಕ್ ಕಾರ್ಡ್ಗಳು ಇರ್ಬೋದು, ಕ್ರೆಡಿಟ್ ಕಾರ್ಡು ಈ ಥರ ಯೂಸ್ ಮಾಡಿದ್ರೆ ತುಂಬ ಆಫರ್ ಸಿಗುತ್ತೆ. ಹಾಗಾಗಿ ಇದು ಒಳ್ಳೆ ಟೈಮ್ ಅಲ್ಲ, ಇನ್ನು ಎರಡು ತಿಂಗಳು ವೆಯ್ಟ್ ಮಾಡಿ, ತುಂಬ ಆಫರ್ ಬರುತ್ತೆ. ಯಾಕೆ ಅಂತಂದರೆ ಹೋದ ವರ್ಷನೂ ಅದೇ ಥರ ಆಗಿತ್ತು. ಕೆಲವು ಮೊಬೈಲೆಲ್ಲ ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಇರುವಂಥ ಪ್ರೈಸ್ ಎಲ್ಲ ತುಂಬ ಡ್ರಾಪ್ ಆಗಿತ್ತು. ಐದು ಸಾವಿರ ಆರು ಸಾವಿರ ಏಳು ಸಾವಿರ ಈ ಥರದ್ದೆಲ್ಲ ಕಡಿಮೆ ಆಗಿತ್ತು. ಅದೊಂದು ಈ ಎಲೆಕ್ಟ್ರಿಕಲ್ ಒಂದೇ ಅಲ್ಲ, ಎಲ್ಲಾನು ಕಮ್ ಸಿಗುತ್ತೆ ಕಡಿಮೆಗೆ. ನಮಗೆ ಯಾವುದು ಕಡಿಮೆ ಇದೆ ಅಂತ ನೋಡಿಕೊಂಡು ನಾವು ಬೇಕಾದ್ರೆ ಬುಕ್ ಮಾಡ್ಕೋಬೋದು. ಅದಕ್ಕೆ ಹೇಳ್ತಿರೋದು ಎರಡು ತಿಂಗಳು ಸ್ವಲ್ಪ ವೆಯ್ಟ್ ಮಾಡಿ ಹೊಸ ಮೊಬೈಲ್ ತಗೊಳ್ಳೋರು. ಇಲ್ಲ ನನ್ನ ಕೈಲಿ ಆಗಲ್ಲ, ನನ್ನ ಮೊಬೈಲ್ ಹೋಗ್ಬಿಟ್ಟಿದೆ, ಈಗ ಅವಶ್ಯಕತೆನೇ ಇಲ್ಲ ಅನ್ನೋರು ಏನು ಮಾಡೋಕ್ಕಾಗಲ್ಲ, ನಿಮ್ಮ ಹಣೆ ಬರ ತಗೊಳ್ಳಿ. ಯಾಕೆ ಅಂದರೆ ಆಗಲ್ಲ ಅಂದಮೇಲೆ ಏನೂ ಮಾಡೋಕ್ಕಾಗಲ್ಲ, ತಗೊಳ್ಬೇಕಾಗತ್ತೆ, ತಗೊಳ್ಳಿ. ಯಾರೆಲ್ಲ ಎರಡು ತಿಂಗಳು ಅಟ್ಲೀಸ್ಟ್ ಓಕೆ ಯೂಸ್ ಮಾಡ್ತೀನಿ ಅಂತ ಅನ್ನೋರು ತಗೊಳ್ಳಿ. ಮತ್ತೆ ಮನೆಗೂ ಅಷ್ಟೇ, ನೀವು ಫ್ರಿಡ್ಜ್ ಇರ್ಬೋದು, ಎಲ್ಲ ಇರ್ಬೋದು, ಈ ಬಿಗ್ ಬಿಲಿಯನ್ ಡೇ ಮತ್ತೆ ಗ್ರೇಟ್ ಇಂಡಿಯನ್ ಫೆಸ್ಟಿವಲ್ ಇದು ವರ್ಷಕ್ಕೆ ಒಂದ್ಸತಿ ಬರುವಂಥದ್ದು, ತುಂಬಾ ಆಫರ್ ಕೊಡ್ತಾರೆ. ಈ ಇಂಥ ಟೈಮಲ್ಲೇನೆ ಎಲೆಕ್ಟ್ರಿಕಲ್ ಈ ವಸ್ತುಗಳೇನಿದೆ, ಮೊಬೈಲ್ ಇರ್ಬೋದು, ತುಂಬಾ ಸೇಲ್ ಆಗುತ್ತೆ. ಈ ನಾರ್ಮಲ್ ಆಗಿ ಎಂಟು ಸಾವಿರ ಒಂಬತ್ತು ಸಾವಿರ ಹತ್ತು ಸಾವಿರ ರೂಪಾಯಿಗೆ ಸಿಗೋ ಫೋನ್ ಎಲ್ಲ ಆರು ಸಾವಿರ ಏಳು ಸಾವಿರ ರೂಪಾಯಿಗೆ ಸಿಗುತ್ತೆ. ನೀವು ಆ ಟೈಮಲ್ಲಿ ನಿಮ್ಗೆ ಅಕಸ್ಮಾತ್ ಯಾರಿಗೂ ಗೊತ್ತಾಗಿಲ್ಲ ಇದು ಅಂತ ಅನ್ನೋದಾದ್ರೆ ಗೊತ್ತಿರೋರ್ಗೆ ಹೇಳಿ, ಈ ತರ ಹಿಂಗಿದೆ ಅಂತೆ ನೋಡಿ ಅಂತ. ಅದು ದೀಪಾವಳಿ ಟೈಮಲ್ಲೇ ಬರುವಂಥದ್ದು. ನೀವು ಅದನ್ನ ಹೇಳಿ ಬೇಕಾದ್ರೆ ನೀವು ಬುಕ್ ಮಾಡಿಸ್ಕೋಬೋದು. ಯಾಕೆಂದ್ರೆ ಇದು ಆನ್ಲೈನ್ ಬುಕ್ಕಿಂಗ್ ಇರೋದ್ರಿಂದ ಆನ್ಲೈನ್ ಬುಕ್ಕಿಂಗ್ ಮಾಡಿಸ್ಕೋಬೋದು. ಇನ್ನು ನೆಕ್ಸ್ಟ್ iPhoneಗೆ ಬರೋದಾದ್ರೆ iPhone ಅಷ್ಟೇನೆ, ತುಂಬಾ iPhone ಪ್ರಿಯರಂತೂ ಕೆಲವರು ಸಾಲ ಮಾಡಿ ತಗೊಳ್ಳೋರು ಅವ್ರೆ, ಕೆಲವರು ಕೂಡಾಕಿ ದುಡ್ಡ iPhoneೇ ತಗೋಬೇಕು ಅನ್ನೋರು ಅವ್ರೆ. ಯಾಕೆಂದ್ರೆ iPhone ಅಷ್ಟೊಂದು ಕ್ರೇಜ್ ಇದೆ, iPhone ಪ್ರಿಯರ್ ಅವರೇ. ಅವ್ರಿಗೂ ಅಷ್ಟೇ ಹೇಳ್ತಾ ಇರೋದು.
ಐಫೋನ್ದು ಈಗ iPhone fifteen iPhone fifteen ಬಂದ್ಬಿಟ್ಟು ನಿಮಗೆ ಐವತ್ಮೂರು ಸಾವಿರ ರೂಪಾಯಿಗೆ ಸಿಗುವಂಥ ಚಾನ್ಸಸ್ ಇದೆ. ಈಗ ನೋಡಿ, ಈಗ ಪ್ರೈಸ್ ಇರೋದು ಬಂದು ಅರವತ್ತೈದು ಸಾವಿರ, ನಿಮ್ಗೆ ಹದಿನೈದು ಸಾವಿರ ಕಡಿಮೆ ಆಗುತ್ತೆ. ಯಾಕೆ ಅಂದ್ರೆ ಆ ಟೈಮ್ಗೆ ಐಫೋನ್ ಈಗಾಗಲೇ ಸಿಕ್ಸ್ಟೀನ್ ಬರ್ತಾ ಇದೆ. ಸಿಕ್ಸ್ಟೀನ್ ಬಂದಾಗ ಫಿಫ್ಟೀನ್ ಕಡಿಮೆ ಆಗುತ್ತೆ, ಫೋರ್ಟೀನು ಕಡಿಮೆ ಆಗುತ್ತೆ, ತರ್ಟೀನು ಕಡಿಮೆ ಆಗುತ್ತೆ. ಈ ತರ ಯಾವ್ದು ಹೊಸದ್ ಬರುತ್ತೆ ಆಗ ಹಳೇದೆಲ್ಲ ಕಡಿಮೆ ಆಗೇ ಆಗುತ್ತೆ. ಸ್ನೇಹಿತರೆ, ನೀವು ಯಾರೆಲ್ಲ ಒಂದು ಒಂಬತ್ತು ಸಾವಿರ ಹತ್ತು ಸಾವಿರ ರೂಪಾಯಿಲೇ ಫೋನ್ ತಗೋಬೇಕು ಅಂತ ಅನ್ಕೊಂಡಿದ್ದೀರಾ, ಯಾಕೆಂದ್ರೆ ಈಗ ಫೈವ್ ಜಿನೇ ತಗೋಬೇಕು, ಫೋರ್ ಜಿ ಯಾರು ತಗೊಳಲ್ಲ. ಫೈವ್ ಜಿ ಬಂದಮೇಲೆ ಈಗ ಫೈವ್ ಜಿ ಹ್ಯಾಂಡ್ಸೆಟ್ಗೆ ಹೋಗ್ತಾರೆ. ಅಂಥವ್ರು ಸ್ವಲ್ಪ ವೆಯ್ಟ್ ಮಾಡಿ, ಎರಡು ತಿಂಗಳು ವೆಯ್ಟ್ ಮಾಡಿ. ಯಾಕೆ ಅಂತಂದರೆ ನಿಮಗೆ ಫೈವ್ ಜಿ ಹ್ಯಾಂಡ್ಸೆಟ್ಗೆ ಈಗಿನ ಪ್ರೈಸಲ್ಲಿ ಹದ್ ಹನ್ನೆರಡು ಹದಿಮೂರು ಸಾವಿರ ಕೊಡಬೇಕಾಗುತ್ತೆ ಒಂದು ನಾರ್ಮಲ್ ಮೊಬೈಲ್ ತೊಗೋಬೇಕು ಅಂದರೆ. ನಿಮಗೆ ಈ ಆಫರಲ್ಲಿ ತಗೊಂಡ್ರೆ, ಇಂಥ ಈ ದಿನ ತಗೊಂಡ್ರೆ ನಿಮ್ಗೆ ಅಟ್ಲೀಸ್ಟು ಒಂಬತ್ತು ಹತ್ತು ಸಾವಿರದ ಒಳಗಡೆನೆ ತಗೋಬೋದು, ಎಂಟು ಒಂಬತ್ತರಲ್ಲೇ ಸಿಗುತ್ತೆ. ಡಿಸ್ಕೌಂಟ್ ಎಲ್ಲ ಇದು ಮಾಡಿದ್ರೆ ನಿಮಗೆ ಕಾರ್ಡು ಏನು ಡೆಬಿಟ್ ಕಾರ್ಡು ಏನಿರುತ್ತೆ ಅದೆಲ್ಲ ಕೊಟ್ಟಿರ್ತಾರೆ. Bank wise offer ten percent twenty percent ಅಂತ ಡಿಸ್ಕೌಂಟ್ ಇರುತ್ತೆ. ಅದನ್ನೆಲ್ಲ ಯೂಸ್ ಮಾಡಿಕೊಂಡ್ರೆ ನಿಮಗೆ ತುಂಬಾ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ಯಾರು ಸ್ವಲ್ಪ ತಗೋಬೇಕು ಅಂತ ಅಂದ್ಕೊಂಡಿದ್ದೀರಾ, ಇನ್ನೊಂದೆರಡು ತಿಂಗಳು ಮುಂದಕ್ಕೆ ಹೋಗಿ, ಆಗದೇ ಇಲ್ಲ ಅಂತನ್ನೋರು ಏನು ಮಾಡೋಕ್ಕಾಗಲ್ಲ, ತಗೊಳ್ಳಿ. ಅದಕ್ಕೆ ವಿಷಯ ತಿಳಿಸೋಕ್ಕೋಸ್ಕರ ಈ ವಿಡಿಯೋ ಮಾಡ್ತಿರೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಕ್ಟೋಬರಲ್ಲಿ ದೀಪಾವಳಿ ಟೈಮ್ಗೆ ಈ ಆಫರು ಬರುತ್ತೆ, ವೆಯ್ಟ್ ಮಾಡಿ, ಪರ್ಚೇಸ್ ಮಾಡಿ ಸ್ನೇಹಿತರೆ. ನಮಸ್ತೆ.